HMT ವಿಷಯದಲ್ಲಿ ರಾಜ್ಯ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರಿಗೂ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವ್ರಿಗೂ ಒಂದು ಜಟಾಪಟಿ ಶುರುವಾಗಿದೆ. HMT ಏನು ಯಾರು ಕೇಳದೇ ಇರೋ ಹೆಸರಲ್ಲ. ವಾಚ್ನಿಂದ ಹಿಡಿದು ಟ್ರ್ಯಾಕ್ಟರ್ ತನಕ HMTಯ ಪ್ರಾಡಕ್ಟ್ಗಳು ಜಗತ್ ಪ್ರಸಿದ್ಧ ಆಗಿದ್ವು. ಆ HMTಗೆ 599 ಎಕರೆ ಜಮೀನಿದೆಯಂತೆ ಈ ಬೆಂಗಳೂರಿನ ಹೊರಗಡೆ ಪೀಣ್ಯ, ಜಾಲಹಳ್ಳಿ ಕಡೆ ಎಲ್ಲ. ಅದು ಅರಣ್ಯ ಇಲಾಖೆಯ ಜಮೀನು ವಾಪಸ್ ಕೊಡಿ ಅಂತ ಈಶ್ವರ್ ಖಂಡ್ರೆ ಅವರು ಪತ್ರ ಬರೆದಿದ್ದಾರಂತೆ. ಜಟಾಪಟಿ ಇದೆ ಅದಕ್ಕೆ. ಅದು ಕುಮಾರಸ್ವಾಮಿ ಅವರು ಏನು ಹೇಳೋದು, ನಾನು ಭೇಟಿ ಕೊಟ್ಟಿದ್ದೆ ಅದಕ್ಕೆ, ಭೇಟಿ ಕೊಟ್ಟು ಈ ಫ್ಯಾಕ್ಟ್ರಿ ರಿವೈವ್ ಮಾಡೋಣ ಅಂತ ಹೇಳಿದೆ ನಾನು. ಇದನ್ನೊಂದು ಪುನರುಜ್ಜೀವನ ಕೊಡೋಣ, ಇದಕ್ಕೆ ಮರುಜನ್ಮ ತುಂಬೋಣ ಇದಕ್ಕೆ ಅಂತ ಹೇಳಿದೆ. ನಾನು ಅಲ್ಲಿ ಹೋಗಿ ಹಂಗೆ ಹೇಳಿದೆ ಅನ್ನೋ ಕಾರಣಕ್ಕೆ ಜಮೀನನ್ನೇ ವಾಪಸ್ ಕೊಟ್ಟು ಬಿಡಿ ಅಂತ ಈಶ್ವರ್ ಖಂಡ್ರೆ ಅವ್ರು ನಿಂತ್ಕೊಂಡು ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ ಅನ್ನೋ ಥರ. ಇವರು ನನಗೆ ರಾಜಕಾರಣಿ ಹೆಸರು ಮರ್ತೋಯ್ತು. ಒಬ್ಬ ರಾಜಕಾರಣಿ ಸಾವಿರಾರು HMT ವಾಚ್ಗಳನ್ನು ತರಿಸ್ಕೊಂಡು ಎಲ್ಲ ಸಂಸದರಿಗೂ ಒಂದೊಂದು ಗಿಫ್ಟ್ ಕಳಿಸಿದ್ರಂತೆ. ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟಲ್ಲಿ ತೋರಿಸ್ತಾರೆ ಅದನ್ನು, ನೋಡ್ರಿ HMT watch gift ಬಂದಿದೆ ನಮಗೆ, ಇಂಥ ಸಂಸ್ಥೆ ಇದು, ಈ ಸಂಸ್ಥೆ ಉಳಿಸ್ಕೊಳ್ಳೋದು ಬೇಡವೇ ಅಂತ. ಕೇಳಿಸ್ಕೊಳ್ಳಿ ಒಂದ್ಸಲ.
ಈಗ ನಿನ್ನೆ ದಿನ ಅರಣ್ಯ ಇಲಾಖೆಯ ಸಂಪತ್ತನ್ನು ಅವರ ಫಾರೆಸ್ಟ್ ಇಲಾಖೆ ಅಧಿಕಾರಿಗೆ, ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ, ಅದರಲ್ಲಿ HMT ಕೈಗಾರಿಕೆ ಏನೋ ಒಂದು ಹಿಂದೆ ಭೂಮಿ ಕೊಟ್ಟಿದ್ದಾರೆ, ಅದನ್ನು ಇವತ್ತು ವಶಪಡಿಸ್ಕೋಬೇಕು. ಇದು 2020ರಲ್ಲಿ ಡಿನೋಟಿಫಿಕೇಷನ್ ಮಾಡಬೇಕು ಅಂತ ಹೇಳಿ HMTಯಿಂದ ಡಿನೋಟಿಫಿಕೇಷನ್ ಮಾಡುವಂತೆ ಕೋರಿ ಸುಪ್ರೀಂ ಕೋರ್ಟಿಗೆ ಮಧ್ಯಂತರ ಅರ್ಜಿ ಸಲ್ಲಿಸಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಈ ಅನುಮಾನ ಬರಲಿಕ್ಕೆ ಯಾರು ಕಾರಣ? ಡಿನೋಟಿಫಿಕೇಷನ್ನು ಯಾರು ಮಾಡಿದ್ರು? ಈಗ ನಿಮ್ಗೆ ಅನುಮಾನ ಯಾಕೆ ಬಂತು? ಈಗ ಇವೆಲ್ಲ ಯಾಕೆ ಪ್ರಾರಂಭ ಆಯಿತು? ಯಾವ ಕುಮಾರಸ್ವಾಮಿ ಈ ಒಂದು HMT ಯೂನಿಟ್ಗಳಿಗೆ ಭೇಟಿ ಕೊಟ್ಟ ನಮ್ಮ ಅಧಿಕಾರಿಗಳಿಗೆ ಒಂದು ಹೊಸ ರೀಬರ್ತ್ ಕೊಡಲಿಕ್ಕೆ ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡಿ ಇದೆಲ್ಲದಕ್ಕೂ ಒಂದು ಜೀವ ಕೊಡಬೇಕು ಅಂತೇಳಿ ನಾನು ಕಳೆದ 2 ತಿಂಗಳಿಂದ ನನ್ನದೇ ಆದಂಥ ರೀತಿಯಲ್ಲಿ ಶ್ರಮ ಆಗ್ತಾಯಿದ್ದೇನೆ.
ಮಾನ್ಯ ಕುಮಾರಸ್ವಾಮಿಯವರು ಆತ್ಮಾವಲೋಕನ ಮಾಡಿಕೊಳ್ಳಲಿ. ಅವರೇನು ಹೇಳಿಕೆ ಕೊಡ್ತಾ ಇದ್ದಾರೆ, ಅವರ ಇಲಾಖೆ ಅಧಿಕಾರಿಗಳು ಇವತ್ತು ತಪ್ಪು ದಾರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ನಮ್ಮ ಮೇಲೆ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ, ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮದೇನು ಸ್ವಾರ್ಥ ಇದೆ ಇಲ್ಲಿ? ಅರಣ್ಯ ಇಲಾಖೆ ಜಮೀನಲ್ಲಿ ಏನಾದರೂ ನಾವು ಕಾಂಪ್ಲೆಕ್ಸ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ನಾನು ಆ ಜಮೀನು ಇವತ್ತು ಬ್ಯಾಂಗ್ಳೂರು ಕಾಂಕ್ರೀಟ್ ಸ್ಟ್ರಕ್ಚರ್ ಆಗಿದೆ, ಲಂಗ್ ಸ್ಪೇಸ್ ಕಡಿಮೆ ಆಗಿದೆ ಬ್ಯಾಂಗ್ಳೂರಿನಲ್ಲಿ. ಇವತ್ತು ಬರೀ ಕಟ್ಟಡಗಳು ಬರ್ತಾ ಇದೆ, ಸಂಚಾರ ದಟ್ಟಣೆ ಆಗ್ತಾ ಇದೆ, ಪರಿಸರ ಮಾಲಿನ್ಯ ಆಗ್ತಾ ಇದೆ. ಅಲ್ಲೂ ಒಂದು ಲಾಲ್ಬಾಗ್ ಥರ ಟ್ರೀ ಪಾರ್ಕ್ ದೊಡ್ಡ ಮಟ್ಟದಲ್ಲಿ ಮಾಡಿದರೆ ಒಂದು ಒಳ್ಳೆಯ ರೀತಿಯಿಂದ ಪ್ರಕೃತಿ ಪರಿಸರ ಇದನ್ನು ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಇವತ್ತು ನಾನು ಆ ಉದ್ದೇಶವನ್ನು ಇಟ್ಟುಕೊಂಡಿದ್ದೇನೆ.
ಉಳಿದಿದ್ದೇನೇ ಇರಲಿ, ಒಂದು ಮಾತಂತೂ ಸತ್ಯ ನೋಡಿ, ಶೇರ್ ಮಾರ್ಕೆಟ್ ಹೆಂಗೆ ರೆಸ್ಪಾಂಡ್ ಮಾಡುತ್ತೆ ಬೆಳವಣಿಗೆಗಳಿಗೆ ಅಂತ. ಕುಮಾರಸ್ವಾಮಿಯವರು ಅಲ್ಲಿ ಹೋಗಿ ಭೇಟಿ ಕೊಟ್ಟು ಎಲ್ಲ ಓಡಾಡಿ ಈ ಫ್ಯಾಕ್ಟ್ರಿಯನ್ನು ರಿವೈವ್ ಮಾಡೋಣ, ಇದಕ್ಕೊಂದು ಮರುಜೀವ ತುಂಬೋಣ ಅಂತ ಹೇಳಿದ್ರು. 45 ರೂಪಾಯಿ ಇತ್ತಂತೆ HMT share, 92 ರೂಪಾಯಿಗೆ ಹೋಗ್ಬಿಡ್ತಂತೆ. 45ರಿಂದ 92 ಅಂದರೆ ಒಂದೇ ದಿವಸದಲ್ಲಿ ಜನರದ್ದು ಡಬಲ್ ಆಗ್ಬಿಡ್ತು. HMT ಮತ್ತೆ ರಿವೈವ್ ಆಗತ್ತಂತೆ ಅನ್ನುವ ಸುದ್ದಿ. ಗೊತ್ತಿಲ್ಲ ಇದು ಏನು, ಈ ಫೈಟ್ ನಡ್ಕೊಂಡು ಹೋಗುತ್ತೆ. ಈಶ್ವರ್ ಖಂಡ್ರೆ ಅವ್ರು ಹೇಳೋದು ಲಾಜಿಕಲ್ ಇದೆ. ಬೆಂಗಳೂರು ಕಾಂಕ್ರೀಟ್ ಸ್ಟ್ರಕ್ಚರ್ಗಳಿಂದ ಉಸಿರುಗಟ್ಟ ಹಂಗಾಗಿದೆ, ಅಲ್ಲಿ ಲಾಲ್ಬಾಗ್ ಥರದ್ದೊಂದು ಮಾಡೋಣ ಅಂತ ಅವ್ರದ್ದು ಉದ್ದೇಶ. HMT factory revive ಮಾಡೋಣ ಅಂತ ಇವ್ರು ಹೇಳ್ತಾ ಇದ್ದಾರೆ. ಚರ್ಚೆ ನಡೀಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.